ಕೆಲವೇ ದಿನಗಳಲ್ಲಿ 2024ನೇ ವರ್ಷಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀವಿ. ಮುಂಬರುವ 2024ರಲ್ಲಿ ಅನೇಕ ಗ್ರಹಗಳು ರಾಶಿಯನ್ನು ಬದಲಾಯಿಸ್ತವೆ. ಆಗ ಗ್ರಹಗಳ ಕೆಲವು ಸಂಯೋಜನೆಗಳು ಕೂಡ ಆಗತ್ತೆ. ಈ ಗ್ರಹಗಳ ಸಂಯೋಜನೆ ಪರಿಣಾಮ ಎಲ್ಲ ರಾಶಿಯವರ ಮೇಲೂ ಕೂಡ, ಅಂದ್ರೆ 12 ರಾಶಿಯವರ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. 2024ರ ಆರಂಭದಲ್ಲಿ ನೆರಳು ಗ್ರಹವಾದ ರಾಹು ಮತ್ತು ಗ್ರಹಗಳ ಅಧಿಪತಿ ಬುಧ ಒಟ್ಟಿಗೆ ಸಂಚರಿಸಲಿದ್ದಾರೆ. ಹೀಗೆ ಮೀನರಾಶಿಯಲ್ಲಿ ಬುಧ ಮತ್ತು ರಾಹು ಜೊತೆಯಾಗಿ ಸಂಚರಿಸೋದ್ರಿಂದ ಅದರ ಲಾಭ ಎಲ್ಲ ರಾಶಿಗಳ ಮೇಲೂ ಕಂಡು ಕಂಡು ಬರುತ್ತೆ. ಇದರಿಂದಾಗಿ ಅದರಲ್ಲೂ ಪ್ರಮುಖವಾಗಿ 3 ರಾಶಿಗಳು ಹಠಾತ್ ಆರ್ಥಿಕ ಪ್ರಯೋಜನವನ್ನು ಪಡೆದುಕೊಳ್ತಾರೆ ಮತ್ತೆ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ಈಗ 2024ರಲ್ಲಿ ರಾಹು ಬುಧ ಸಂಯೋಗದಿಂದ ಆಗುವಂತಹ ಲಾಭವನ್ನು ಪಡೆಯುವಂತಹ ರಾಶಿ, ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ವೃಷಭ ರಾಶಿ. ರಾಹು ಬುಧ ಸಂಯೋಗ ವೃಷಭ ರಾಶಿಯ ಸ್ಥಳೀಯರಲ್ಲಿ, ಅಂದರೆ ವೃಷಭ ರಾಶಿಯವರಲ್ಲಿ ವಿಷಯದಲ್ಲಿ ಯಶಸ್ಸನ್ನ ನೀಡುತ್ತೆ. ಇವರ ವೃಷಭ ರಾಶಿಯವರ ವಿಚಾರದಲ್ಲಿ ಯಶಸ್ಸನ್ನು ನೀಡುತ್ತೆ. ಯಾಕಂದ್ರೆ ಈ ಸಂಯೋಜನೆ ಆದಾಯದ ಮನೆಯಲ್ಲಿ ಸಂಭವಿಸ್ತಾ ಇದೆ. ವೃಷಭ ರಾಶಿಯವರ ಆದಾಯದ ಮನೆಯಲ್ಲಿ ಈ ರಾಹು ಮತ್ತು ಬುಧ ಸಂಯೋಗ ಆಗ್ತಾ ಇದೆ. ಪರಿಣಾಮವಾಗಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ ವೃಷಭ ರಾಶಿಯವರದ್ದು. ಕೆಲವರಿಗೆ ಸಾಕಷ್ಟು ಹಣ ಗಳಿಸುವಂತ ಅವಕಾಶ ಕೂಡ, ಅಂದ್ರೆ ಬೇರೆ ಬೇರೆ ಮೂಲಗಳಿಂದ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಗಳಿಂದ ನಿಮಗೆ ಹಣ ಒದಗಿ ಬರುವಂಥದ್ದು. ಎಲ್ಲೋ ಹೂಡಿಕೆ ಮಾಡಿದ್ದಿದ್ರೆ ಈಗಾಗಲೇ ಅದರಿಂದಲೂ ಕೂಡ ನಿಮಗೆ ಒಳ್ಳೆ ಲಾಭ ಬರುತ್ತೆ. ರಫ್ತು ಮತ್ತು ಆಮದು ವ್ಯವಹಾರ ಮಾಡುವವರಿಗೂ ಕೂಡ ವೃಷಭ ರಾಶಿಯವರಿಗೆ ಈ ಒಂದು ಅವಧಿ ಬಹಳ ಉತ್ತಮವಾಗಿದೆ. ನೀವು ಷೇರು ಮಾರುಕಟ್ಟೆ ಅಥವಾ ಲಾಟರಿಯಲ್ಲಿ ಹೂಡಿಕೆ ಮಾಡಿದ್ರೆ ಅದರಿಂದ ಉತ್ತಮ ಲಾಭವನ್ನ ಕೂಡ ನೀವು ಪಡಿತೀರಿ. ಅಂದ್ರೆ ಲಾಟರಿ ಅಂದ್ರೆ ಎಲ್ಲಾದರೂ ನೀವು ಚೀಟಿಯನ್ನು ಹಾಕಿರ್ತೀರಿ ಅಥವಾ ಯಾವುದೋ ಒಂದು ಚಿನ್ನದ ಅಂಗಡಿಯಲ್ಲಿ ಹಾಕಿರ್ತೀರಿ, ಈ ತರ ಎಲ್ಲಾದರೂ ಒಂದು ತಗೊಂಡಿರ್ತೀರಿ, ನೀವು ಲಾಟರಿ ತಗೊಂಡಿರ್ತೀರಿ, ಅದರಿಂದ ಬಹುಮಾನ ಕೂಡ ಬರುವ ಸಾಧ್ಯತೆ ಕೂಡ ವೃಷಭ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಇದೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ 6ನೇ ಮನೆಯಲ್ಲಿ ರಾಹು ಮತ್ತು ಬುಧ ಸಂಯೋಗ ಆಗ್ತಾ ಇರೋದ್ರಿಂದ ತುಲಾರಾಶಿಯವರು 2024ರಲ್ಲಿ ನ್ಯಾಯಾಲಯದ ಪ್ರಕರಣಗಳಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ಪಡೀತಾರೆ. ಅಂದ್ರೆ ಆ ಪ್ರಕರಣ ನಿಮ್ಮ ಕಡೆಗಾಗತ್ತೆ, ನೀವು ಜಯವನ್ನು ಸಾಧಿಸ್ತೀರಿ. ನ್ಯಾಯಾಲಯದ ಪ್ರಕರಣ, ಕೇಸು, ಕೋರ್ಟು ಅಂತ ಯಾವ್ದಾದ್ರು ಇದ್ರೆ ಅದು ಬಗೆಹರಿಯುತ್ತೆ ಒಂದು, ಅಲ್ಲದೆ ನೀವೇ ಜಯ ಗಳಿಸ್ತೀರಿ. ರಹಸ್ಯ ಶತ್ರುಗಳ ಬಗ್ಗೆ ನೀವು ಬಹಳ ಜಾಗರೂಕರಾಗಿರ್ಬೇಕು. ರಹಸ್ಯ ಶತ್ರುಗಳಂದ್ರೆ ಅವರು ನಿಮ್ಮ ಜೊತೆಗಿದ್ಕೊಂಡೇ ನಿಮಗೆ ಮೋಸ ಮಾಡ್ತಾ ಇರ್ತಾರೆ, ನಿಮ್ಮ ಜೊತೆಗಿದ್ಕೊಂಡೇ ಅವರು ನಿಮಗೆ ಕೆಟ್ಟದನ್ನ ಬಯಸ್ತಾ ಇರ್ತಾರೆ. ಅಂತಹ ಶತ್ರುಗಳು ನಿಮ್ಮ ಜೊತೆಗೆ ಇರ್ತಾರೆ. ಅವ್ರ ಬಗ್ಗೆ ನೀವು ಬಹಳ ಜಾಗರೂಕತೆ ಇರಬೇಕಾಗತ್ತೆ ತುಲಾರಾಶಿಯವರು. ಅವರನ್ನು ನೀವು ಸೋಲಿಸ್ತೀರಿ ಕೂಡ, ಅಂದ್ರೆ ನಿಮ್ಗೆ ಗೊತ್ತಿಲ್ಲದೆ ನೀವು ಅವರನ್ನು ಸೋಲಿಸ್ಬಿಡ್ತೀರಿ. ಕುಟುಂಬ ಸದಸ್ಯರೊಂದಿಗೆ ಸಂಬಂಧ ಸುಧಾರಿಸುತ್ತೆ.
ಏನಾದರೂ ಮನಸ್ತಾಪಗಳಿದ್ರೆ ಅಥವಾ ಇಷ್ಟು ದಿವಸ ಏನಾದರೂ ಮನಸ್ತಾಪಗಳಿಂದ ಇದ್ದದಿದ್ರೆ ಈಗ ಆ ಒಂದು ಸಮಸ್ಯೆಗಳು, ಆ ಒಂದು ಮನಸ್ತಾಪ ದೂರ ಆಗುತ್ತೆ. ಅಂದ್ರೆ ಬಾಂಧವ್ಯ ಚೆನ್ನಾಗಾಗತ್ತೆ. ಈ ಅವಧಿಯಲ್ಲಿ ಕೆಲವರಿಗೆ ಒಳ್ಳೆಯ ಸುದ್ದಿ ಸಿಗುವಂಥ ಸಾಧ್ಯತೆ ಕೂಡ. ಅದು ಯಾವುದೇ ವಿಚಾರ ಇರ್ಬೋದು, ಕೆಲಸದ ವಿಚಾರ ಇರ್ಬೋದು, ಆರೋಗ್ಯದ ವಿಚಾರದಲ್ಲಿರ್ಬೋದು, ಅಥವಾ ಮಕ್ಕಳ ಭಾಗ್ಯದ ವಿಚಾರದಲ್ಲಿರ್ಬೋದು, ಯಾವುದರಲ್ಲಾಗಬಹುದು. ಒಂದು ಒಳ್ಳೆ ಸುದ್ದಿಯನ್ನ ತುಲಾರಾಶಿಯವರು ಈ ಸಂದರ್ಭದಲ್ಲಿ ಕೇಳುವ ಸಾಧ್ಯತೆ ಇದೆ. ರೋಗ ಬಾಧಿಸಿದ್ರೆ ಆ ರೋಗದಿಂದ ನೀವು ಮುಕ್ತಿಯನ್ನು ಕೂಡ ಪಡೆಯುವಂತಹ ಸಾಧ್ಯತೆ ತುಲಾರಾಶಿಯವರಿಗೆ ಬಹಳವಾಗಿದೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ರಾಹು ಬುಧ ಸಂಯೋಜನೆ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಲಾಭವನ್ನು ತಂದುಕೊಡುತ್ತೆ. ಕುಂಭರಾಶಿಯ ಅಧಿಪತಿಯಾಗಿರುವ ಶನಿಯು ರಾಹು ಮತ್ತು ಬುಧನೊಂದಿಗೆ ಸ್ನೇಹ ಹೊಂದಿರೋದ್ರಿಂದ, ಅಂದರೆ ಎರಡೂ ಗ್ರಹಗಳು ರಾಹು ಮತ್ತು ಬುಧ ಇಬ್ಬರೂ ಕೂಡ ಶನಿಗೆ ಬಹಳ ಹತ್ತಿರದವರು. ಹಾಗಾಗಿ ಸ್ನೇಹ ಹೊಂದಿರೋದ್ರಿಂದ ಈ ಕುಂಭರಾಶಿಯವರು ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ. ಕೆಲವರು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೀತಾರೆ. ಅಂದರೆ ಸಡನ್ ಆಗಿ, ಹಠಾತ್ ಆಗಿ ನಿಮಗೆ ಆರ್ಥಿಕ ಲಾಭ, ಹಣ ಹರಿದು ಬರುವಂಥದ್ದು, ನಿರಂತರ ಹಣದ ಹರಿವಿರುತ್ತೆ. ನೀವು ನಿಮ್ಮ ಮಾತಿನ ಮೂಲಕ ಅನೇಕ ವಿಷಯಗಳನ್ನು ಸಾಧಿಸಬಹುದು. ಅದು ಕೇವಲ ಎಲ್ಲ ಕೆಲಸಗಳನ್ನು ಆಲ್ಮೋಸ್ಟ್ ನೀವು ಮಾತಿನ ಮೂಲಕನೇ ಬಗೆಹರಿಸ್ಕೊಂಡ್ಬಿಡ್ತೀರಿ. ಇನ್ನು ವೃತ್ತಿಪರವಾಗಿ ಕುಂಭರಾಶಿಯವರಿಗೆ ಈ ಸಮಯ ಬಹಳ ಉತ್ತಮವಾಗಿದೆ. ಬಡ್ತಿ ಸಿಗುವ ಸಾಧ್ಯತೆ ಇದೆ, ಹಾಗೆ ಸ್ಯಾಲ್ರಿ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಜೊತೆಗೆ ಆಸ್ತಿ ಹೆಚ್ಚಾಗತ್ತೆ ನಿಮ್ಮದು. ನಿಮ್ಮ ಆಸ್ತಿ ಏನಿದೆ, ಚಿನ್ನ ಇರ್ಬೋದು, ಜಾಗ ಇರ್ಬೋದು, ಖರೀದಿ ಮಾಡುವಂಥ ಸಾಧ್ಯತೆ ಇದೆ ಕುಂಭರಾಶಿಯವರಿಗೆ. ಕೆಲವರಿಗೆ ಹೊಸ ವ್ಯಾಪಾರ ಆರಂಭಿಸುವ ಅವಕಾಶ ಕೂಡ ಸಿಗತ್ತೆ. ವ್ಯಾಪಾರಸ್ಥರಿಗೆ ಉತ್ತಮ ಲಾಭ ಕೂಡ ದೊರೆಯುತ್ತೆ ಕುಂಭರಾಶಿ ವ್ಯಾಪಾರಸ್ಥರಿಗೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ರಾಹು ಬುಧ ಸಂಯೋಜನೆ ಅನ್ನುವಂಥದ್ದು ವೃಷಭ ರಾಶಿ, ತುಲಾರಾಶಿ, ಕುಂಭರಾಶಿ ಈ ಮೂರು ರಾಶಿಯವರಿಗೂ ಕೂಡ ಹಣದ ಹರಿವನ್ನ ಹೆಚ್ಚು ಮಾಡುತ್ತೆ. ನಿಮ್ಮ ಉದ್ಯೋಗದಲ್ಲಿ ಪ್ರಗತಿಯನ್ನ ಕಂಡುಕೊಳ್ಳೋದಕ್ಕೆ ಬಹಳ ಒಳ್ಳೆಯ ಸಮಯ. ಇದೆಲ್ಲವೂ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಕಂಡು ಬರುತ್ತೆ. 2024ರಲ್ಲಿ ಬಹಳ ಉತ್ತಮವಾದಂತಹ ದಿನಗಳನ್ನು ನೀವು ಕಾಣ್ತೀರಿ. ಸಂತೋಷ, ಶಾಂತಿ, ನೆಮ್ಮದಿ ನಿಮ್ಮದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.